Hello guys, welcome back to SannuMunnu YouTube channel. Guys, ಎಲ್ಲರಿಗೂ welcome ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗಲ್ಲಿ ವಿಶೇಷ ಏನಂತ ಅಂದರೆ, ಒಂದು ಮನೆ ಇದೆ, ಹೊಸ ಮನೆ ಇಲ್ಲೇ ನಿಯರ್ ಕಟ್ತಿದ್ದಾರೆ. ಆ ಮನೆ ಹೇಗಿದೆ, ಹೇಗೆ ಡೆವಲಪ್ ಮಾಡ್ತಿದ್ದಾರೆ, ಹೇಗೆ ಕಟ್ತಿದ್ದಾರೆ ಅನ್ನೋದನ್ನ ತೋರಿಸ್ತೀನಿ. ಆ ಮನೆ ಯಾರ್ದು, ಆ ಮನೆನ ಏನಕ್ಕೆ ತೋರಿಸ್ತಿದೀವಿ ಅನ್ನೋದನ್ನು ಕೂಡ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀವಿ. ಬನ್ನಿ, ಸಣ್ಣು ಮತ್ತು ಧನ್ಯ ಮತ್ತು ಅಮ್ಮ ಏನು ಮಾಡ್ತಿದ್ದಾರೆ ಅಂತ ನೋಡೋಣ. ಗೈಸ್ ನೋಡಿ ಗೈಸ್, ಮನೆ ಈಚೆನೆ ಕುತ್ಕೊಂಡು ಏನು ಮಾಡ್ತಾ ಇದ್ದಾರೆ. ಇಲ್ಲಿ ಮಳೆ ಬರ್ತಿದೆ, ಇವ್ರು ಕುತ್ಕೊಂಡು ಖಾರ ಉಪ್ಪು ಖಾರ ಹಾಕೊಂಡು ಚೇಪೆಕಾಯಿ ತಿಂತಾ ಇದ್ದಾರೆ. ನಿಮ್ ಕಡೆ ಏನಂತೀರಾ ಇದಕ್ಕೆ ಧನ್ಯ?
ಪೇರಳೆ.
ಪೇರಳೆ ಅಂತೀರಾ?
ಬನ್ನಿಯಮ್ಮ.
ಪೇರಳೆನಾ?
ಬೇಡ.
ಹಾ, ಪೇರಳೆ.
ಮತ್ತೆ ನೇರಳೆ ಹಣ್ಣು ಏನಂತೀರಾ ನೇರಳೆಗೆ?
ನೇರಳೆ ಇದು ಪೇ, ಅದು ನೇ, ಡಿಫರೆನ್ಸ್ ಅಷ್ಟೇ.
ನೇಪೆ.
ನೇ ಪೇ, ನೇಪೆ.
ನೇಪೆ.
ಹ್ಮ್
ಅದಕ್ಕೆ ಸೇರಿದ್ರೆ ಅದಕ್ಕೆ ಸರಿ ಬೇರೆ ಹೆಸರು ಸೇರಿದ್ರೆ ನೆರ್ಪೆ.
ಪಪ್ಪ ಬಲ್ಲೆ
<laughs> ನಿಮ್ ಕಡೆ ನೇರ್ಪೆ ಅಂದ್ರೆ ಬೈಯೋದಲ್ವಾ?
ಬೈತಾರೆ.
ಹ್ಮ್ ಗಾಯ್ಸ್ ನೋಡಿ ಗಾಯ್ಸ್,
ಬಲೆ ಪಪ್ಪ.
ಹಿಂಗೆ ಮಾಡ್ಕೋಬೇಕು,
ಮೆಣಸಿನ್ಕಾಯಿನ ಅವರೇ ರುಬ್ಕೊಂಡು ಅದರಲ್ಲಿ ಖಾರದ ಪುಡಿ ಹಾಕೊಂಡು ಉಪ್ಪು ಹಾಕೊಂಡು ಅದಕ್ಕೆ ಸವರ್ಕೊಂಡು ತಿಂತಾ ಇದ್ದಾರೆ.
ಹಿಂಗೆ ಮಾಡ್ಕೋಬೇಕು.
ಸಣ್ಣ, ಇವಾಗ ನಾವ್ ಎಲ್ಲಿಗೆ ಹೋಗ್ತಿದೀವಿ?
ಹೊಸ
ತಿನ್ಕೊಂಡೆ ಹೇಳಿ ಪರವಾಗಿಲ್ಲ, ಆಮೇಲೆ ಏನೇನೋ ಕೇಳಿಸುತ್ತೆ. <laughs>
ಹೊಸ ಮನೆಗೆ.
ಹೊಸ ಮನೆಗೆ.
ಯಾರ್ದು ದೋಸಾ ಮನೆ? ಎಕ್ಸ್ಪ್ಲೇನ್ ಮಾಡಿ ಕ್ಲಿಯರ್ ಆಗಿ.
ದೊಡ್ಡ ಮನೆ.
ನನ್ನ ದೊಡ್ಡ ಮನವದು, ನನ್ನ ಅಣ್ಣಂದು, ಅಮ್ಮನ ಸ್ವಂತ ಅಕ್ಕನ ಮನೆ.
ಗೈಸ್, ಅವ್ರು ಇಲ್ಲೇ ಮನೆ ಕಟ್ತಿದಾರಂತೆ ಅಪ್ಪಲ್ಲಿ. ಆ ಮನೆಗೆ ಹೋಗ್ತಾ ಇದೀವಿ ಇವತ್ತು, ನೋಡೋಣ ಅಂತ ಹೆಂಗ್ ಕಟ್ಟಿದ್ದಾರೆ ಅಂತ. ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಮುಗಿಸಿದಾರಲ್ವಾ ಅಮ್ಮ? ಕಟ್ಟಿ ಸೆವೆಂಟಿ ಪರ್ಸೆಂಟ್ ಮನೆನ ಕಟ್ಟಿ ಮುಗಿಸಿದ್ದಾರೆ. ಇವಾಗ ಒಂದು ತರ್ಟಿ ಪರ್ಸೆಂಟ್ ಬಾಕಿ ಇದೆ ಅಷ್ಟೇ. ಆ ಮನೆ ಹೇಗೆ ಕಟ್ಟಿಸ್ತಿದ್ದಾರೆ ಪ್ಲಾನಿಂಗ್ ನೋಡೋಣ ಬನ್ನಿ, ಯಾವ ಥರ ಇದೆ ಅಂತ ನೋಡೋಣ. ಸಣ್ಣ, ಇವತ್ತು ಇವರ ಅಣ್ಣ ಅಂದರೆ ಇವರ ದೊಡ್ಡಮ್ಮನ ಮನೆಯ ಹೋಮ್ ಟೂರು.
ಹ್ಮ್
ಇನ್ನೂ ಕಟ್ಟೇ ಇಲ್ಲ, ಇನ್ನೂ ಐಟಮ್ಸ್ ಏನು ತಗೊಂಬಂದು ಹಾಕಿಲ್ಲ, ಇನ್ನೂ ನಡೀತಾ ಇದೆ ಕನ್ಸ್ಟ್ರಕ್ಷನು.
ಅಷ್ಟೇ.
ಬನ್ನಿ ಹೋಗೋಣ, ಹೇಗಿರುತ್ತೆ ಅಂತ ನೋಡೋಣ. ಓಕೆ, ತಿನ್ನೋಣ ಬನ್ನಿ ಗಾಯ್ಸ್, ನೀವು ಟೇಸ್ಟ್ ಮಾಡಿ ಹೇಗಿದೆ ಅಂತ.
ತಿನ್ನಿ ನೀವು.
ಚೇಪೆಕಾಯಿ ತೊಗೊಂಡು ಬಂದಿದ್ದು ನೆನ್ನೆ ಸಂತೆಗೆ ಹೋಗಿದ್ವಲ್ಲ, ಅಲ್ಲಿ ತೊಗೊಂಡ್ಬಂದಿದ್ದು, ಚೆನ್ನಾಗಿರುತ್ತೆ, ಬನ್ನಿ ತಿನ್ನೋಣ. ಗಾಯ್ಸ್, ಅವಾಗ್ಲಿಂದ ಕರಿತಾ ಇದ್ದೀನಿ, ಚೇಪೆಕಾಯಿ ಪೂರ್ತಿ ತಿಂದಾಯ್ತು. ಇವ್ರು ಬರ್ತಾನೆ ಇಲ್ಲ ಯಾರೂನು. ಸಣ್ಣ ಬೇಗ ಬನ್ನಿ ಅಮ್ಮ, ಬನ್ನಿ ಬೇಗ. ಗಾಯ್ಸ್, ಎಲ್ಲಿ ಇವಾಗ ನಾವು ಹೋಗ್ತಾ ಇರೋದು ಅಂದ್ರೆ ಇಲ್ಲಿಂದಾನೇ ತೋರ್ಸಕ್ ಟ್ರೈ ಮಾಡ್ತೀನಿ ನಿಮ್ಗೆ. ಕಾಣಲ್ಲ ಇಲ್ಲಿಂದ ಮನೆ, ತೋರಿಸ್ತೀನಿ ನೋಡಿ. ಗೈಸ್, ಇಲ್ಲಿ ಸಣ್ಣ ಮನೆ ಇದೆ ಅಂತ ಅಂದ್ರೆ ಇಲ್ಲಿಂದ ಎಲ್ಲಿ ಸಣ್ಣ ಕಾಣುತ್ತೆ
ಮೇಲೆ ಹೋಗ್ಬೇಕು.
ಗೈಸ್? ಇಲ್ಲಿ ಮೇಲೆ ಈ ಸೈಡ್ ಹೋಗ್ಬೇಕು ಅಂದ್ರೆ ಇಲ್ಲಿಂದ ಸುತ್ಕೊಂಡು ಹಿಂಗ್ ಬರ್ಬೇಕು.
ಮೇಲೆ ಅಂದ್ರೆ ಅಮ್ಮ ಏನ್ ಮಾಡ್ಬೇಕಂತ
ಮೊನ್ನೆ ಜೇನ್ ತಗೊಳಕ್ಕೆ ಅಲ್ಲಿ ಹೋಗಿದ್ವಿ,
ಮೇಲೆ ಹೋಗ್ಬೇಕಂತ ಹೇಳ್ತಾಳೆ.
ಇವಾಗ ಮೇಲೆ
ರೋಡ್ ಅಂತ ಹೇಳ್ತಿಲ್ಲ, ಮೇಲೆ ಹೋಗ್ಬೇಕು ಡೈರೆಕ್ಟ್. ಅದು ಡೈರೆಕ್ಟ್.
ಅದು ರೋಡ ಅನ್ನಲ್ಲ, ರೋಡ್ ನೀವೇ ಮಾಡ್ಕೊಂಡಿರೋದಲ್ವಾ ಅಮ್ಮ? ನಡೀರಿ ಅಮ್ಮ. ಗೈಸ್, ಇವಾಗ ಈ ಅಪ್ಪನ ಹತ್ಕೊಂಡು ಒಬ್ಬೊಬ್ರು ಒಂದೊಂದು ಕೈ ಹಿಡ್ಕೊಂಡು ಹೋಗ್ಬೇಕು, ಇಲ್ಲಾಂದ್ರೆ ಜಾರ್ ಬೀಳೋದಂತೂ ಗ್ಯಾರಂಟಿ. ಒಬ್ರು ಬಿದ್ರೆ ಎಲ್ಲರೂ ಬೀಳ್ತಾರೆ.
ಸಣ್ಣ ಹುಷಾರಮ್ಮ, ಅಲ್ಲಿ ಜಾರುತ್ತೆ. ಗಾಯ್ಸ್ ಇವಾಗ ತಾನೇ ಮಳೆ ಬಂದಿದೆ ಗಾಯ್ಸ್. ಫುಲ್ಲು ಕೆಸರು ಮತ್ತೆ ಪಾಚಿ ಇದೆ ನೋಡಿ, ಜಾರುತ್ತೆ. ಮೊನ್ನೆನೇ ಗಾಡಿ ತೊಗೊಂಡೋಗ್ಬೇಕಾದ್ರೆ ನೋಡಿದ್ದೀರಾ ನಮ್ಮ ಸಾಹಸನ ನೀವು, ಯಾವ ಥರ ಮಾಡ್ತೀವಿ ಅಂತ. ಧನ್ಯ ನೋಡಿ ಆಗಲೇ ಹರ ಸಾಹಸ ಮಾಡ್ತಾ ಇದ್ದಾರೆ. ಏನು ಹಿಡಿತಿದ್ಯಮ್ಮ?
ಇದು ನನಗೆ ಫೇವ್ರೇಟ್. ಒಂಥರ ಒಳಗೆ ಕಾಯಿ ಇರುತ್ತಲ್ಲ.
ತೋರಿಸಿ ಅದು ಹೆಂಗಿರುತ್ತೆ.
ಏ ಅದು ಕಾಯೇ ಇಲ್ಲ, ಹೋಗಿದೆ.
ಹೇ ಅದನ್ನ ಮತ್ತೆ ಏನಕ್ಕೆ ಎತ್ಕೊಂಡ್ರಿ?
ಅದು ನಂಗೆ ಇಷ್ಟ.
ಸಣ್ಣ ಏನಮ್ಮ ಛತ್ರಿ ಹಂಗಾಕೊಂಡಿದ್ಯಾ?
ಕೈಯಲ್ಲಿ
ಏನಕ್ಕೆ ಇಷ್ಟಿಷ್ಟು ಲೂಸ್ ಟೀ ಶರ್ಟ್ ಹಾಕೊಂಡಿದ್ದೀರಾ?
ನಂಗೆ ಮನೇಲೆಲ್ಲ ಇರ್ಬೇಕಾದ್ರೆ ಲೂಸ್ ಲೂಸ್ ಟಿ ಶರ್ಟ್ ಹಾಕೊಂಡ್ರೆ ಒಂಥರ ಕಂಫರ್ಟೇಬಲ್.
ಫ್ರೀ ಆಗಿರುತ್ತೆ ಅಂತನಾ?
ಹ್ಮ್ ಅದಕ್ಕೆ ಎಲ್ಲ
ಧನ್ಯನೂ ಅದನ್ನೇ ಕಲ್ತ್ಕೊಂಡಿದ್ದಾರೆ ಈಗ.
ಹಾ ಹೌದು, ಅವಳನ್ನು ನೋಡ್ಬಿಟ್ಟು ನಾನು ಕಲ್ತ್ಕೊಂಡಿದ್ದೀನಿ.
ನಂಗೆ ಲೂಸ್ ಟಿ ಶರ್ಟ್ ಒಂಥರ ಇಷ್ಟ.
ಹ್ಮ್
ಟೈಟ್ ಟಿ ಶರ್ಟ್ ಹಾಕೊಂಡ್ರೆ
ಕಷ್ಟ.
ಫುಲ್ ಟೈಟ್ ಆಗುತ್ತಲ್ವಾ, ಅದು ಇಷ್ಟ ಆಗಲ್ಲ.
ಹ್ಮ್
ಮನೇಲಿ ಇರ್ಬೇಕಾದ್ರೆ ಇಷ್ಟ ಆಗಲ್ಲ, ಔಟ್ ಸೈಡ್ ಹೋಗ್ಬೇಕಾದ್ರೆ ಬೇಕಾದ್ರೆ ಟೈಟ್ ಡ್ರೆಸ್ ಹಾಕ್ಬೋದು.
ಹ್ಮ್ ಗಾಯ್ಸ್ ವೆದರ್ ಅಂತೂ ಸಖತ್ತಾಗಿದೆ, ನೀವೇ ನೋಡಿ ಹೆಂಗಿದೆ.
ಹಾವು ಗೈಸ್, ಹಾವು ಹಾವು.
ಕರೆಕ್ಟಾಗಿ ಎರಡು. ಏ ಇದನ್ನ ಹೇಳೇ ಇಲ್ಲ ಅಲ್ಲ ಇವರು ಯೂಟ್ಯೂಬ್ ಫ್ಯಾಮಿಲಿಗೆಲ್ಲ ಹೇಳೋಣ. ಗೈಸ್ ಏನು ಗೊತ್ತಾ ನಿಮಗೆ ಒಂದು ವಿಷಯ ಹೇಳಿಲ್ಲ ನೋಡಿ. ಇಲ್ಲಿ ಎರಡು ತೆಂಗಿನ ಮರ ಇದೆ ಗೊತ್ತಾ, ಇಲ್ಲಿ ಎರಡು ಅಂಟ್ಕೊಂಡಿದೆಯಲ್ಲ ಇಂಟು ಮಾರ್ಕ್ಗೆ, ಅದು ಸಣ್ಣವರ ಅಪ್ಪ ಅಮ್ಮ. ಮತ್ತು ಇಲ್ಲಿ ಇದು ಕಾಣಿಸ್ತಿದೆಯಲ್ಲ, ಇದು ಸಣ್ಣ, ಇದು ಧನ್ಯ, ಇದು ಧನ್ಯ, ಇದು ಅಪ್ಪ ಅಮ್ಮ, ಇದು ಸಣ್ಣ. ನೋಡಿದ್ರಾ?
ಹಾ, ನೀವು ಎಕ್ಸ್ಪ್ಲೈನ್ ಮಾಡಿದಿರಲ್ಲ ಆಲ್ರೆಡಿ, ಅದೇ ತಾನೇ?
ಓ ಅದೇನೆ ಗೈಸ್, ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದೆ ನೋಡಿ.
ಹಾ.
ಆ ಮರಗಳೇ ಅವ್ರ ಮನೆ ಮುಂದೆನೇ ಇದೆ. ನೆನ್ನೆನೇ ಹೇಳ್ತಾ ಇದ್ದೆ ಸಣ್ಣಗೆ, ಹಂಗೆ ನಿಮಗೂ ಕೂಡ ಹೇಳ್ದೆ. ಗೈಸ್ ಈ ರೂಟಿಂದ ಬಂದಿದ್ದು ಅಂದರೆ ಇಲ್ಲಿಂದ ಬಂದ್ವಿ ಕ್ರಾಸಲ್ಲಿ. ಮನೆ ಇಲ್ಲೇ ಕೆಳಗಡೆ ಇದೆ, ನಿಮಗೆ ಅಲ್ಲಿ ಕಾಣಿಸ್ತಾ ಇರ್ಬೋದು. ಇವಾಗ ನಾವು ಹೋಗ್ತಾ ಇರೋದು ಈ ಸೈಡ್ಗೆ. ನಡೀರಿ ಧನ್ಯ, ಇಲ್ಲಿ ಹತ್ಬಿಟ್ಟು ಹೋಗ್ಬೇಕಂತೆ.
ಬನ್ನಿ.
ಯಾಕಮ್ಮ ಮನೆಗೆ ಹೋಗಕ್ಕೆ ರೂಟ್ ಇಲ್ವಾ? ಅದು ಬಳಸ್ಕೊಂಡು ಹೋಗ್ಬೋದಾ?
ಇಲ್ಲಾಗೆ ಹೋಗೋಣಮ್ಮ.
ಇಲ್ಲ, ಶಾರ್ಟ್ ಕಟ್ ಆಗಿ.
ಗೈಸ್ ಗಾಡಿ ಗಾಡೀಲಿ ಹೋಗೋದು ಹಿಂಗೆ ಹೋಗ್ಬೋದು ಅಂತ. ಹಿಂಗೆ ಹೋಗೋಣ ನಾವು. ನೀವು ಹಿಂಗೆ ಬರ್ತೀರಾ? ನೀವು ಶಾರ್ಟ್ ಕಟಲ್ಲಿ ಬಂದ್ರಾ?
ಹೌದು, ನಾವು ಸ್ವಲ್ಪ ಲಾಂಗ್ ಕಟ್ಟಲ್ಲಿ ಬರೋಣ.
ಹ್ಞೂ ಸರಿ, ನಾವು ಹಂಗೆ ಹೋಗ್ಬಿಟ್ಟು ಬರ್ತೀವಿ, ಪರವಾಗಿಲ್ಲ. ಮುಂದೆ ಪ್ಲೇಸ್ ನೋಡಬೇಕಲ್ಲ ಗೈಸ್.
ಹಾ
ನಿಮಗೆ ಮುಂದೆಯಿಂದನೇ ತೋರಿಸ್ತೀನಿ ಬನ್ನಿ ಗೈಸ್, ಅಲ್ಲಿ ಹೇಗಿದೆ ಅಂತ ನೀವೇ ನೋಡಿದ್ರಂತೆ.
ಹಾ
ಮುಂದೆಯಿಂದ ಹೋಗೋಣ ನೋಡಿ. ಇಲ್ಲಿ ಕಾರ್ ಹೋಗೋಕೆ ಚೆನ್ನಾಗಿದೆ ಜಾಗ ಅಲ್ಲ ಬಾಬಾ?
ಹೌ ಆದ್ರೂ ನೋಡಿ ಕೆಸರು,
ಗೈಸ್ ಕಾರ್ ಹೋಗೋಕೆ ಜಾಗ ಚೆನ್ನಾಗಿದೆ, ಬಟ್ ಕೆಸರಿದೆ, ಬಟ್ ಅಷ್ಟೊಂದು ಅಪ್ಪೇನಿಲ್ಲ.
ಬಟ್ ಕೆಸರು
ಇವು ನಿಮ್ಮನೆ ಅಷ್ಟು ಅಪ್ಪಿಲ್ಲ,
ಅಪ್ಪಿಲ್ಲ. ಇನ್ನ ಅಲ್ಲಿ ಕೆಳಗೆ ಹೋಗಿದ್ರೆ ನೋಡಿದ್ರೆ ನೀವು ತಲೆ ಸುತ್ತ ಬಂದ್ಬಿಡುತ್ತೆ.
ಅಷ್ಟೊಂದು ಐತಾ?
ತೋರಿಸ್ತೀನಿ ನಿಮ್ಗೆ, ಬರ್ತೀರಾ ಬನ್ನಿ.
ಗೈಸ್ ಈ ಪ್ಲೇಸಲ್ಲಿ ಓಡಾಡ್ತಾ ಇದ್ರೆ ನನಗೆ ಹಳ್ಳಿ ಫೀಲ್ ಆಗುತ್ತೆ, ಅಂದರೆ ವಿಲೇಜ್ ಫೀಲ್ ಆಗುತ್ತೆ, ತುಂಬಾ ಖುಷಿ ಆಗುತ್ತೆ. ಸಿಟೀಲಿ ಓಡಾಡೋದಕ್ಕೂ ಹಳ್ಳೀಲಿ ಓಡಾಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಯಾಕಂದರೆ ಏನೋ ಒಂಥರ ಸಖತ್ತಾಗಿರುತ್ತೆ ನೋಡಿ. ಇಲ್ಲೆಲ್ಲ ಬ್ಯಾಕ್ಗ್ರೌಂಡಲ್ಲಿ ಫುಲ್ಲು ಕಾಡು.
ಈ ಕಡೆ ಲೆಫ್ಟಲ್ಲೂ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವ್ರದ್ದು ಜಾಗ ಇದೆ, ಇವರ ದೊಡ್ಡಮ್ಮ ಅವ್ರದ್ದು. ಸೊ ಅಲ್ಲೇನೆ ಅವ್ರ ಮನೆ ಕಟ್ಟಿದ್ದಾರೆ ನೋಡಿ.
ಹುಷಾರು.
ಕೆಸರು ಇಲ್ಲೆಲ್ಲ ಕಾಮನ್ ಗೈಸ್, ಇಲ್ಲೆಲ್ಲ ರೋಡ್ ಬರೋದೇ ಹಿಂಗೆ. ಏನಕ್ಕಂದ್ರೆ ಬೆಟ್ಟದ ಮೇಲ್ ಮಾಡಿರ್ತಾರಲ್ವಾ ರೋಡ್ಗಳು, ಇನ್ನೂ ಜಾಸ್ತಿ ಮನೆಗಳು ಕೂಡ ಇಲ್ಲ ಅಲ್ವಾ. ಸೊ ಅದಕ್ಕೆ ಕ್ಲಿಯರಾಗಿ ಪ್ರಾಪರಾಗಿ ಇಲ್ಲಿ ರೋಡ್ ರೆಡಿ ಮಾಡಿಲ್ಲ.
ಹ್ಮ್
ಎಲ್ಲ ಮನೆಯವರೇ ಮಾಡ್ಕೊಂಡಿರೋದು, ಮನೆಯವರೇ ಮಾಡ್ಕೊಂಡಿರೋದು.
ಬೆಂಡೆಕಾಯಿ ಗಿಡ ಹಾಕಿದ್ದಾರೆ,
ಇಲ್ಲಿ ಗಿಡ ಹಾಕಿದ್ದಾರೆ, ತೋರಿಸ್ತೀನಿ ಮನೆ ಗೈಸ್. ಗೈಸ್ ಬೆಂಡೆಕಾಯ್ದು ಗಿಡ ಹಾಕಿದ್ದಾರೆ ನೋಡಿ, ಚಿಕ್ಕ ಚಿಕ್ಕ ಬೆಂಡೆಕಾಯಿ ಬಿಟ್ಟಿದೆ.
ಚಿಕ್ಕ ಚಿಕ್ಕ ಬೆಂಡೆಕಾಯಿ ಐತೆ. ಇಲ್ಲೇ ಅಣ್ಣ ನಿಲ್ಸೋದ್ ಗಾಡಿನ.
ಹೌದಾ, ಯಾರು ಹಾಕಿರೋದು ಇದು? ನಿಮ್ ದೊಡ್ಡಮ್ಮ ಇರ್ಬೇಕಲ್ಲ.
ಅವರಾಗಿರ್ ಹ್ಮ್ ಇದೇ ಮನೆ.
ಗೈಸ್ ಇದೆಲ್ಲ ರಬ್ಬರ್ ಮರಗಳು, ಬಟ್ ಈಗ ಅವ್ರು ಮಾಡ್ತಿಲ್ಲ ಅನ್ಸುತ್ತಲ್ಲ.
ಅವನು ಇವಾಗ ಇಲ್ಲ ಅನ್ಸುತ್ತೆ, ಮಳೆಗಾಲ ಅಲ್ವಾ.
ಹ್ಮ್ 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 ಗೈಸ್ ಮನೆ ಇದೆ, ಇನ್ನೂ ಪ್ರಾಪರಾಗಿ ಏನೂ ಮುಗ್ದಿಲ್ಲ. ನನ್ನ ಪ್ರಕಾರ ಇನ್ನೂ ತುಂಬಾ ಕೆಲಸ ಇದೆ ಅನ್ಸುತ್ತೆ.
ಹ್ಮ್
ಏನಕ್ಕಂದ್ರೆ ಈಚೆ ಪೈಂಟ್ ಹೊಡ್ಸಿಲ್ಲ, ಸಿಮೆಂಟ್ ಫಿಲ್ ಮಾಡಿಸಿಲ್ಲ, ನೀವೇ ನೋಡ್ತಾ ಇರ್ಬೋದು.
ಅವನ ಮದುವೆ ಇದೆ ನವೆಂಬರಲ್ಲಿ
ಗೈಸ್ ಇವ್ರ ಅಣ್ಣ ಅವ್ರದ್ದು ಮದುವೆ ಇದೆಯಂತೆ ನವೆಂಬರಲ್ಲಿ.
ಟ್ವೆಂಟಿ ತ್ರೀಗೆ. ಅದಾದ್ರ ಅದಾದ ನಂತರ ಸ್ವಲ್ಪ ಡೇಸಲ್ಲಿ ಅದೇ ಮನೆ ಒಕ್ಲಿದೆ.
ಹ್ಮ್ ಮನೆ ಹೋಗ್ಲಂದ್ರೆ ಗುರುಪ್ರವೇಶ ಗೈಸ್, ಗುರುಪ್ರವೇಶ ಅಂದರೆ ಮದುವೆ ಆಗಿ ಬಂದಮೇಲೆ ಅವರು ಇದೇ ಮನೆಗೆ ಹೊಸದಾಗಿ ಹೋಗ್ತಾರೆ.
ಹೌಸ್ ವಾರ್ಮಿಂಗ್. ಹಾ,
ಅವ್ರ ಮನೆ ಎಲ್ಲಿದೆ ಅಂತ ಅಂದರೆ ಈ ಕಡೆ ಡೌನಲ್ಲಿ ಇರೋದು, ನಿಮಗೆ ಕಾಣಿಸಲ್ಲ ಗಿಡ ಮರಗಳಿರೋದ್ರಿಂದ. ನಾವು ಹೋಗಿದ್ದೀವಿ ಅವ್ರ ಮನೆಗೆ. ನೋಡಿ ಇದೇ ಮನೆ, ಡೂಪ್ಲೆಕ್ಸಾ ಇದು ಅಮ್ಮ? ಡೂಪ್ಲೆಕ್ಸ್ ಮನೆನಾ ಇದು? ಗೊತ್ತಿಲ್ವಾ?
ಗೊತ್ತಿಲ್ಲ ಅಂದ್ರೆ ಕ್ಲೀನ್ ಕೆಲಸ ಆದ್ಮೇಲೆ ನಂಗೆ ಗೊತ್ತಾಗುತ್ತೆ, ಇವಾಗ ಗೊತ್ತೇ ಆಗ್ತಿಲ್ಲ.
ಇಲ್ಲ, ನನಗೆ ಈಗಲೇ ಗೊತ್ತಾಗುತ್ತೆ. ಬನ್ನಿ ಒಳಗಡೆ ಹೋಗೋಣ.
ಒಳಗೆ ಹೋಗುವ.
ಡೂಪ್ಲೆಕ್ಸೆ.
ಗೈಸ್ ಮನೆ ಹೊರಗಡೆ ನೋಡಿ ಈ ಥರ ಇದೆ. ಬನ್ನಿ ಸಣ್ಣ ಒಳಗಡೆ ಹೋಗೋಣ.
ಬನ್ನಿ ಬನ್ನಿ ಒಳಗೆ.
ಒಳಗೆ ಹೋಗ್ಬೋದು, ಏನು ಹೋಗೋದಾ ಹೇಗೆ?
ಗೈಸ್ ಇದೆ ಮೇನ್ ಡೋರು, ತುಂಬಾ ದೊಡ್ಡದಾಗಿ ಮಾಡಿಸಿದ್ದಾರೆ ಮೇನ್ ಡೋರು.
ಡೂಪ್ಲೆಕ್ಸೆ.
ಡೂಪ್ಲೆಕ್ಸ್ ಅಲ್ಲ ಗೈಸ್, ಡೂಪ್ಲೆಕ್ಸ್ ಮನೆನೇ ಅಂತೆ ನೋಡಿ ಒಳಗಡೆನೆ.
ಹ್ಮ್
ಏಯ್ ಚಪ್ಪಲ್ ಏನು ಬೇಡ ಅಮ್ಮ, ಚಪ್ಪಲ್ ಹಾಕೊಬೋದು ಏನಾಗಲ್ಲ. ದೇವ್ರ ಮನೆ ಅಲ್ಲ ಅದು? ನಾನು ದೇವ್ರ ಮನೆ ನೋಡಿದ ತಕ್ಷಣ ಅಲ್ಲೇ ಸ್ಲಿಪ್ಪರ್ ಬಿಡ್ತಾ ಇದ್ದೀನಿ.
ಹಾಕಿಲ್ಲ.
ಗೈಸ್ ಮನೆ ಮುಂದೆನೇ ರೈಟ್ ಸೈಡಿಗೆ ದೇವ್ರ ಮನೆ ಇದೆ, ದೊಡ್ಡದಾಗಿ ಮಾಡಿಸಿದ್ದಾರೆ. ನೆಕ್ಸ್ಟು ಟಿ ವಿ ಇಡೋದಕ್ಕೆ ಇದು ಮಾಡಿಸಿರೋದು. ಇದು ಹಾಲು ಅಲ್ವಾ ಅಮ್ಮ? ಇದು ಹಾಲ್ ತಾನೇ? ಇದು ದೊಡ್ಡದಾಗಿ ಹಾಲ್ ಮಾಡಿಸಿದ್ದಾರೆ
ಇದು ಬೆಡ್ರೂಮು, ಇದೆರಡು ಬೆಡ್ರೂಮ್.
ಗೈಸ್.
ಅವರಿಗೆ ಒಬ್ಬರೇ ಮಗ,
ಇದು ಬೆಡ್ರೂಮು, ಅವರೊಬ್ಬರೇ ಮಗ ಅಲ್ಲ.
ಒಬ್ಬರೇ ಮಗ. ಇಲ್ಲೊಂದು, ಇಲ್ಲಿ ವಾಶ್ರೂಮ್ ಇದೆ,
ಇಲ್ಲೊಂದು ರೂಮ್ ಇದೆ, ಇಲ್ಲಿ ವಾಶ್ರೂಮ್ ಇದೆ
ವಾಶ್ರೂಮ್ ಇದೆ ಇದೆ.
ಅಲ್ಲ. ಆ ಕಡೆ ರೂಮ್ದು ವಾಶ್ರೂಮು, ಆ ಕಡೆದು ಇದೆಯಾ ವಾಶ್ರೂಮ್ ಇದೆಯಾ?
ಇಲ್ಲೊಂದು. ಹಾ ಹಾ ಇರ್ಬೇಕು ಅನ್ಸುತ್ತೆ.
ಇಲ್ಲೊಂದು ವಾಶ್ರೂಮ್ ಇದೆ ಗೈಸ್. ಇಲ್ಲಿ ಶೋಕೇಶ್ ಥರ ಮಾಡಿದ್ದಾರೆ. ಇಲ್ಲ ಟಿ ವಿನೂ ಇಟ್ಕೊಬೋದು ಅನ್ಸುತ್ತೆ. ಇಲ್ಲಿ ಶೋಕೇಶ್ ಥರ ಮಾಡಿದ್ದಾರೆ, ಬಟ್ ಇಲ್ಲಿ ಬಾತ್ರೂಮ್ ಇಲ್ಲ. ಒಂದು ಮಾತ್ರ ಅಟ್ಯಾಚ್ ಬಾತ್ರೂಮ್.
ಆ ಸೈಡಾ?
ಹ್ಞೂ, ಅಟ್ಯಾಚ್ ರೂಮ್ ಬಾತ್ರೂಮ್
ನೆಕ್ಸ್ಟ್ ಇಲ್ಲಿ ಕಿಚನ್ ಸಕ್ಕತ್ತಾಗಿದೆಯಲ್ಲ?
ಚೆನ್ನಾಗಿದೆ ಅಲ್ಲ?
ಹಾ, ಚೆನ್ನಾಗಿದೆ.
ಕಿಚನ್
ಗಾಯ್ಸ್, ಇಲ್ಲಿ ಕಿಚನ್ ಇದೆ. ಗಾಯ್ಸ್, ಇಲ್ಲಿ ಕಿಚನ್ ಇದೆ. ದೊಡ್ಡದಾಗಿದೆ ಅಲ್ಲ ಕಿಚನು. ಅದು ಸ್ಟೋರ್ ರೂಮು.
ಇಲ್ಲ, ಸ್ಟೋರ್ ರೂಮಾ?
ಹ್ಮ್ ಅಲ್ಲಿ ಕೆಲಸ ಮಾಡ್ತಿದ್ದಾರೆ ಗಾಯ್ಸ್ ಸ್ಟೋರ್ ರೂಮಲ್ಲಿ. ಬನ್ನಿ ಮೇಲೆ ಹೋಗೋಣ. ಹೋಗ್ಬೋದು ತಾನೆ? ಸ್ಟ್ರೆಂತ್ ಐತಾನೆ?
ಇಲ್ಲೇನ್ ರೂಮ್ ಐತೆ?
ಎರಡು ರೂಮು, ಬೆಡ್ರೂಮ್.
ಇಲ್ಲೊಂದು ರೂಮ್, ಅಣ್ಣನ ಮದುವೆ ಆಗೋ ರೂಮು.
ಗೈಸ್, ಆಲ್ಮೋಸ್ಟ್ ಎಲ್ಲ ಕಟ್ಟಿದ್ದಾರೆ ಚೆನ್ನಾಗಿ.
ಇಲ್ಲೊಂದು ರೂಮ್ ಆಗುತ್ತೆ, ಇಲ್ಲೊಂದು ರೂಮ್ ಆಗುತ್ತೆ ಇವಾಗ.
ಚೆನ್ನಾಗಿದೆ ಅಲ್ಲ ಸಣ್ಣ? ಸಖತ್ತಾಗಿದೆ ತಾನೆ?
ಹ್ಮ್.
ಗೈಸ್, ಸಕ್ಕತ್ತಾಗಿ ಕಟ್ಟಿದ್ದಾರೆ, ಪೀಸ್ ಆಗಿದೆ. ಮೇಲ್ ನೋಡಿ ಬನ್ನಿ, ಟೆರೆಸ್ ಯಾವ ತರ ಇದೆ. ಗಾಯ್ಸ್, ಇಲ್ಲೊಂದು ಗೆಸ್ಟ್ ರೂಮ್ ತರ ಮಾಡೋದಕ್ಕೆ ಒಂದು ರೂಮ್ ರೆಡಿ ಮಾಡಿದ್ದಾರೆ. ಇನ್ನು ರೂಮ್ ಮಾಡಿಲ್ಲ, ಜಾಗ ಬಿಟ್ಟಿದ್ದಾರೆ ಖಾಲಿ.
ಇಲ್ಲಿ ನೋಡಿದ್ರೆ ಕಾಡು ಫುಲ್ ಕಾಣುತ್ತೆ.
ಇಲ್ಲಿಂದ ಸಕ್ಕತ್ತಾಗಿ ಕಾಣುತ್ತೆ ಮೇಲೆ ಅಲ್ಲ ಅಮ್ಮ?
ಹ್ಮ್
ನೆಟ್ವರ್ಕ್ ಹೈ ಸ್ಪೀಡ್ ಇದೆ ಅಂತ ಇಲ್ಲಿ.
ಇಲ್ಲಿ ಹೆವಿ ನೆಟ್ವರ್ಕ್ ಇರುತ್ತೆ.
ಗೈಸ್, ನೆಟ್ವರ್ಕು ಇಲ್ಲಿ ಇರುತ್ತಂತೆ, ಪರವಾಗಿಲ್ಲ. ತುಂಬಾನೇ ದೊಡ್ಡ ಜಾಗ ಇದೆ, ತುಂಬಾನೇ ದೊಡ್ಡ ಜಾಗ ಇದೆ ಅಲ್ಲಮ್ಮ ಮೇಲೂ ಕೂಡ.
ತುಂಬಾ ದೊಡ್ಡದಿದೆ.
ಗೈಸ್, ಸಖತ್ತಾಗಿದೆ.
ಚೆನ್ನಾಗಿದೆ.
ಇಲ್ಲಿಂದ ನಿಮ್ಮನೆ ಕಾಣುತ್ತಾ?
ಏನು ಕಾಣಲ್ಲ, ತೆಂಗಿನ ಮರ.
ಸ್ವಲ್ಪ ನೋಡಿ, ಈ ಈ ಸೈಡ್ ಇಲ್ಲಿ ಕಾಣುತ್ತೆ.
ಗೈಸ್, ಇವ್ರ ಮನೆ ಈ ಸೈಡ್ ಇರೋದು, ಕಾಣೋದೇ ಇಲ್ಲ. ನೋಡೋಣ,
ಅಲ್ಲಿ ನೋಡು, ಅಲ್ಲಿ ಕಾಣುತ್ತೆ.
ಕಾಣ್ತಿದ್ಯಾ
ಹ್ಮ್ ಅಲ್ಲಿ ನೋಡು, ಸ್ವಲ್ಪ ಕಾಣಲ್ವಾ?
ಗಾಯ್ಸ್? ಅಲ್ಲಿ ಕಾಣ್ತಿದೆ ನೋಡಿ ಮನೆ. ವಿಡಿಯೋದಲ್ಲಿ ಕಾಣಲ್ಲ ಅಮ್ಮ.
ಕಾಣೋದಿಲ್ವಾ?
ಹ್ಮ್ ಬಿಡಿ, ಮರ ಗಿಡಗಳೆಲ್ಲ ಅಡ್ಡ ಇದೆ.
ಇವಾಗ ಇಲ್ಲಿ ನೋಡು, ಇಲ್ಲಿ ನೋಡು, ನಂಗೆ ಕಾಣಿಸ್ತೈತೆ. ಓ, ಅಲ್ಲಿ ನೋಡು, ಮರ ಮರದ ಎಡೆ.
ಹಾ, ಅಲ್ಲಿದೆ ಕಿಟಕಿ. ಗಾಯ್ಸ್, ಇಲ್ಲಿ ಕಾಣಲ್ಲ ಗಾಯ್ಸ್. ಇಲ್ಲಿ ಇಲ್ಲಿದೆ ನೋಡಿ, ಅದೇ ಮನೆ.
ಹ್ಮ್
ಕಾಣಿಸ್ತಿಲ್ಲ ಕ್ಲಿಯರ್ ಆಗಿ.
ನಮ್ ನಾಯಿ ಬಂತು.
<laughs> ನಮ್ಮ ನಾಯಿ ಬಂದಿದೆ.
ಏನ
ಹಾಯ್.
ಜಾಕಿ,
ಖುಷಿ ಖುಷಿಯಲ್ಲಿ ಬಂದಲ್ಲ ಜಾಕಿ.
ಅವ ಯಾವಾಗ್ಲೂ ನಗ್ತಾನೆ ಇರ್ತಾಳೆ ಅವಳು,
ಖುಷಿ ಅದಕ್ಕೆ.
ಯಾರು
ಯಾವಾಗ್ಲೂ ನಗ್ತಾನೆ ಇರ್ತಾಳೆ ಅವಳು.
ನಾಯಿನಾ? ಅವ್ರ ದೊಡ್ಡಮ್ಮ ಬಂದ್ರು ಗಾಯ್ಸ್.
ಅವನಲ್ಲಿ ಬಂದಂತೆ ಜೇನ್ ತೆಗಿಲಿಕ್ಕೆ ನಮ್ಮ ಮನೆಗೆ.
ಹೌದಾ
ಪಾಪಣ್ಣ.
ಗೈಸ್? ನೆಕ್ಸ್ಟ್ ವ್ಲಾಗಿಗೋಸ್ಕರ ವೇಟ್ ಮಾಡ್ತಾ ಇರಿ. ನೆಕ್ಸ್ಟು ಜೇನ್ ಹಿಡಿಯೋ ವ್ಲಾಗ್ ಪಾರ್ಟ್ ಟೂ ಇದೆ, ವೆಯ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಂದ್ರೆ ಇವ್ರ ಅಣ್ಣ ಬಂದಿದ್ದಾರೆ ಜೇನ್ ತೆಗಿಯೋಕೆ. ಅಲ್ಲಿರೋ ಪೂರ್ತಿ ಜೇನನ್ನ ತೆಗಿಬೇಕು ಅಂತ ಅನ್ಕೊಂಡಿದೀವಿ. ಗೈಸ್, ನೆಕ್ಸ್ಟ್ ವ್ಲಾಗಿಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ನೆಕ್ಸ್ಟ್ ಜೇನ್ ಹಿಡಿಯೋ ವ್ಲಾಗಲ್ಲಿ ಮತ್ತೆ ಸಿಗ್ತೀವಿ ಅಂತ ಹೇಳ್ತಾ ಜೇನ್ ಹಂಟಿಂಗ್ಗೆ ಮತ್ತೆ ಹೋಗ್ತಾ ಇದೀವಿ. ಅವ್ರ ಅಣ್ಣ ಬರ್ತಿದ್ದಾರೆ, ಅವ್ರಿಗೆ ತುಂಬಾ ಎಕ್ಸ್ಪೀರಿಯನ್ಸ್ ಇದೆಯಂತೆ, ಸೊ ಅದಕ್ಕೋಸ್ಕರ ಹೋಗ್ತಾ ಇದೀವಿ. ಜೇನ ತೆಗಿಯೋಕೆ ನೆಕ್ಸ್ಟ್ ಹೋಗೋಣ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Love you all, bye bye.
ಪಾಡಂತು ನಂದೀಗ ಅಲ್ಲೋಲ ಕಲ್ಲೋಲ ಮುಂಜಾನೆ ಮಂಜು ಮಾತೆಲ್ಲ.